ಎರಡು ಮೇಲ ಫಿಮೇಲ್ ಎಲ್ಲಿ ಸರ್? ಒಂದೇ ತಾಯಿ ಇದೇನು ರೀ?
ಹಾಂ.
ಇದು ಎಷ್ಟು ದಿನದ ಮರಿ ಅಂತ ಹೇಳಿದ್ರಿ ಸರ್ ಇವು?
ಇವು ಒಂದು ವಾರದ ಮರಿ ರೀ ಇವು.
ಬರೀ ಒಂದು ವಾರದ ರೀ.
ಹಾಂ.
ಹ್ಞೂ ಹ್ಞೂ.
ಇವಕ್ಕೆ ಏನೈತಿ ಈಗ 700 ml ಕುಡ್ಸೋದ್ರಿ.
ಹಾಂ
ಒಂದು ದಿವ್ಸಿನ 2 ದಿವ್ಸಿನ ಮರಿಗೆ 500 ml ರೀ.
ಹಾಂ ಹಾಂ.
ಈ ಥರ ಕ್ವಾಂಟಿಟಿ ಏರ್ಸ್ಕೋತ ಹೋಗೋದ್ರಿ ಅದಕ್ಕೆ. ಮತ್ತು ಒಂದು ತಿಂಗ್ಳದಾಗ ಹಾಫ್ ಲೀಟ್ರ್ ಈ ಥರ ಸ್ಟಾರ್ಟ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಹಾಫ್ ಲೀಟ್ರ್, ಸಾಯಂಕಾಲ ಹಾಫ್ ಲೀಟ್ರ್, ಒಂದು ಮರಿ 1 ಲೀಟ್ರ್ ಫುಲ್ ಸಫಿಸೆಂಟ್ ಕೊಡೋದ್ರಿ.
ಹ್ಞೂ ಹ್ಞೂ ಹ್ಞೂ
ಅತಿ ಹೆಚ್ಚು ಹಾಲು ಕೊಡೋದ್ರಿಂದ ಏನಾಗ್ತದೆ ರೀ, ಮಿಲ್ಕ್ ಇನ್ಫೆಕ್ಷನ್ ಆಗಿ ಉಚ್ಕೊಳಿಕ್ಕೆ ಹಿಂಗೆ ಸ್ಟಾರ್ಟ್ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಕರೆಕ್ಟ್ ಕ್ವಾಂಟಿಟಿನ್ಯಾಗ ಕೊಡೋದ್ರಿಂದ ಹೆಲ್ದಿಯಾಗಿರ್ತದೆ.
ಹ್ಞೂ
ಇದು ಫಿಮೇಲ್ ಐತ್ರಿ.
ಹ್ಞೂ ಹ್ಞೂ.
ಇದು ಫಿಮೇಲ್ ಅಂತ ಆಗಲಿ ಕ್ವಾಲಿಟಿ ನೋಡ್ರಿ.
ಹಾಂ, ಹೌದು ಸರ್. ಹ್ಞೂ ಹ್ಞೂ. ಈಗ ನೀವು ಈಗ ಮರಿಗಳಿಗೆ ಹಾಲು ಕುಡ್ಸಾಕತ್ತೀರಲ್ಲ ಸರ, ಅದ್ರ ಬಗ್ಗೆ ಸ್ವಲ್ಪ ಹೇಳಿರಿ ಸರ್, ಹೆಂಗಂತ.
ಹಾಂ ಸರ್, ಎಷ್ಟೋ ರೈತರನ್ನ ಆಡನ್ನು ಸಾಕ್ತಾರೆ.
ಹ್ಞೂ
ಸಾಕಿ ಅದೇ ಥರ ಮರಿಗಳು ಹುಟ್ಟಿದ ತಕ್ಷಣ ಅದಕ್ಕೆ ತಾಯಿಗೆ ಒಯ್ದು ಹಾಲು ಕುಡಿಸೋದು ಈ ಥರ ಮಾಡ್ತಾರೆ.
ಹ್ಞೂ
ಸೊ ನಾವು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಬ್ರೀಡಿಂಗ್ನಾಗ ಯಾವತ್ತೂ ಮರಿಗಳು ಸಪ್ರೇಟ್ ಇರಬೇಕು, ತಾಯಿ ಸಪ್ರೇಟ್ ಇರಬೇಕು ಇದ್ರಾಗ.
ಹ್ಞೂ
ಯಾಕಂದ್ರೆ ನಾವು ಕಮರ್ಷಿಯಲಿ ಮಾಡ್ಲಿಕ್ತೀವಿ ಸ್ಟಾಲ್ ಫೀಡಿಂಗ್ ಅಂದ ತಕ್ಷಣ.
ಹ್ಞೂ
ಇದರಲ್ಲಿ ಭಾಳಷ್ಟು ಪ್ಲಸ್ ಪಾಯಿಂಟ್ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮರಿಗಳಿಗೆ ನಾವು ಸಪ್ರೇಟಾಗಿ ಹಾಲು ಕುಡಿಸೋದ್ರಿಂದ ಅಲ್ಲಿ ಏನಾಗುತ್ತಪ್ಪ ಅಂದ್ರೆ, ಒಂದು ಮರಿ ಈಗ ನಾವು ತಾಯಿಗೆ ಕಂಟಿನ್ಯೂ ಬಿಟ್ಟಿವಪ್ಪ ಅಂದ್ರೆ 3-3 ತಿಂಗಳ ಮರಿ ತಾಯಿ ಏನು ಮಾಡ್ತಾಳೆ, ಮರಿ ಹಂಬಲಕ್ಕೆ ಕ್ರಾಸ್ ಆಗಲ್ಲ ರಿಟರ್ನ್.
ಹ್ಞೂ ಹ್ಞೂ
ಸೊ ಅದು ಏನಾಗುತ್ತೆ, ವರ್ಷಕ್ಕೆ ಒಂದು ಹೋಗ್ತದೇನು ರೀ. ಎಷ್ಟೋ ಜನ ರೈತರು ಬರ್ತಾರೆ, ಇದು ವರ್ಷಕ್ಕೊಮ್ಮೆ ಪೀಕ್ ಕೊಡ್ತದೇನು ರೀ, 6 ತಿಂಗಳಿಗೊಮ್ಮೆ ಕೊಡ್ತದೇನು, ಇದೇ ಗೊಂದಲನಾಗ ಇರ್ತಾರೆ.
ಹ್ಞೂ ಹ್ಞೂ
ಸೊ ಅದು ಮ್ಯಾನೇಜ್ಮೆಂಟ್ ಮಾಡೋದ್ರನ್ಯಾಗ ನಮ್ಮ ಕಡೆ ತಪ್ಪದು, ಅದು ಪ್ರಾಣಿ ಕಡೆ ಏನೂ ತಪ್ಪಿಲ್ಲ.
ಹ್ಞೂ ಹ್ಞೂ
ಸೊ ಅದಕ್ಕೆ ನಾವೇನು ಮಾಡಬೇಕು, ಯಾವತ್ತೂ ಮರಿಗಳಿಗೆ ಸಪ್ರೇಟ್ ಕುಡ್ಸೋದ್ರಿಂದ ಏನಾಗ್ತದೆ ರೀ, ಒಂದು ಸರಿ ಸಮಾನವಾಗಿ ಗ್ರೋತ್ ಆಗ್ತದೆ. ಒಂದಕ್ಕೆ ಹಾಫ್ ಲೀಟ್ರ್ ಈ ಥರ ಬೆಳಗ್ಗೆ ಹಾಫ್ ಲೀಟ್ರ್, ಸಾಯಂಕಾಲ ಹಾಫ್ ಲೀಟ್ರ್ ಕುಡ್ಸೋದ್ರಿಂದ ಒಂದು ಸರಿ ಸಮಾನವಾಗಿ ಬೆಳೀತಾವೆ. ಲಾಸ್ಟಿಗೆ ಎಂಡ್ ಆಫ್ the day ಮಾರ್ಕೆಟ್ನಾಗ ನೀವು ಸೇಲ್ ಮಾಡುವಾಗೂ ಒಂದು ಒಳ್ಳೆ ಬೆಲೆಯನ್ನು ಸಿಗ್ತದೆ. ಇಲ್ಲಾಂದ್ರೆ ತಾಯಿಗೆ ನಾವು ಕಂಟಿನ್ಯೂ ಬಿಟ್ಟೇವು ಅಂದ್ರೆ ಗಂಡು ಮರಿ ಇರೋದು ಜಾಸ್ತಿ ಕುಡಿತದೆ, ಹೆಣ್ಣು ಮರಿ ಇರೋದು ಬುಡ್ಡಕ್ಕಾಗ್ತದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಏನಾಗ್ತದೆ, ಮ್ಯಾನೇಜ್ಮೆಂಟ್ ತಪ್ಪಿ ಮುಂದೆ ಹೋಗಿ ಮಾರ್ಕೆಟ್ನಾಗ ನಾವು ಸೇಲ್ ಮಾಡಕತ್ತೀವಿ ಅಂದ್ರೆ ಅದಕ್ಕೆ ಸರಿಯಾಗಿ ಬೆಲೆಯನ್ನು ನಮಗೆ ಸಿಗಲ್ಲ.
ಹ್ಞೂ ಹ್ಞೂ
ಸೊ ಈ ತೊಂದರೆಯನ್ನು ಫೇಸ್ ಆಗಬಾರ್ದು ಅಂಥೇಳಿ ಅದಕ್ಕೆ ಒಂದು ಸಪ್ರೇಟಾಗಿ ಕುಡಿಸ್ಬೇಕು. ಇನ್ನೊಂದು ಏನಪ್ಪ ಅಂದ್ರೆ ಜೀರೋ ಮೋರ್ಟಾಲಿಟಿ ಮೇಜರ್ ಇರೋದು ಸಣ್ಣ ಮರಿಗಳಿಗೆ. ನಮ್ಮ ಸೋರ್ಸ್ ಆಫ್ ಇನ್ಕಮ್ ಇರೋದೇ ಮರಿಗಳು.
ಮರಿ ಮರಿ. ಹ್ಞೂ
ಸೊ ಮರಿಗಳನ್ನೇ ಡೆತ್ ಆಗ್ಲಿಕ್ಕೆ ಎಷ್ಟೋ ಜನದ ಈಗ ನಾವು ನೋಡ್ಬೋದು, ಒಂದು 15 ಹುಟ್ಟಿದ್ದು ಅಥವಾ 20 ಹುಟ್ಟಿದ್ದು, ಅದ್ರಾಗ ಒಂದು 5 ಸತ್ತೇ ಹೋದವು ರೀ ಸರ್ ಅಂತಂತಾರೆ.
ಹ್ಞೂ
ಅವು ಸಾಯಿಬಾರ್ದು ಅನ್ನೋ ಕಾರಣಕ್ಕೆ ನಾವೇನು ಮಾಡ್ತೀವಿ, ಸಪ್ರೇಟ್ ಹಾಲು ಕುಡಿಸೋದ್ರಿಂದ ಯಾವ್ದು ಕುಡೀತು ಯಾವ್ದು ಬಿಡ್ತು ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡ್ತದೆ ಇಮಿಡಿಯೇಟಾಗಿ.
ಹ್ಞೂ ಹ್ಞೂ
ಸೊ ಇಮಿಡಿಯೇಟಾಗಿ ನೀವು ಅದು ಏನೂ ಇಲ್ಲ, ದೊಡ್ಡ ಇದು ಏನು ಅದಕ್ಕೆ ಎಕ್ಸ್ಪೆರಿಮೆಂಟ್ ಮಾಡೋ ಅವಶ್ಯಕತೆ ಇಲ್ಲ, ಅದಕ್ಕೆ ಏನೂ ಇಲ್ಲ. ಸಣ್ಣ ಮಕ್ಕಳು ನಾವು ಹ್ಯೂಮನ್ಸ್ನ
ಇಂಜೆಕ್ಷನ್ ಯಾವ್ದು ಸರ್?
ಇದು ಔಷಧ ಐತ್ರಿ ಸಣ್ಣ ಮಕ್ಕಳದು,
ಹಾಂ ಹಾಂ ಹಾಂ
ಆಗಳೇ ಅಂದಲ್ರಿ ನಿಮಗೆ ಎಮಾಕ್ಸ್ಲಿನ್ ಕೆಲ್ವೇಟ್ ಅಂತ ಐತ್ರಿ.
ಹಾಂ ಹಾಂ
ಒಂದು ಸ್ವಲ್ಪ ಹಾಲು ಕುಡಿಯೋಕೆ ಹಿಂದೆ ಮುಂದೆ ನೋಡ್ತಂದ್ರೆ ಒಂದು 5 ml ಹಾಕ್ಬಿಡೋದು ರೀ.
ಹ್ಞೂ ಹಾಲು ಕುಡಿಯಲ್ಲ ಏನು? ಹ್ಞೂ ಹ್ಞೂ
ಸಣ್ಣ ಮಕ್ಕಳ ಸಿರಪ್ ಐತ್ರಿ ಅದು.
ಹಾಂ ಹಾಂ
ಸಾಯಂಕಾಲ ತನಕ ಮತ್ತೆ ಫುಲ್ ಕುಡಿತು.
ಹ್ಞೂ ಹ್ಞೂ
ಆಗ ಸಣ್ಣ ಮಕ್ಕಳದು ಎಮಾಕ್ಸ್ಲಿನ್ ಅಂತೇಳಿ ಕ್ಯಾಲಿವೇಟ್ ಅದು ಸಿಗುತ್ತೆ ಆ್ಯಂಟಿಬಯೋಟಿಕ್.
ಹ್ಞೂ
ಅದು ನೀವು ಹಾಕಿಬಿಟ್ರಪ್ಪ ಅಂದ್ರೆ ಅದು ಆರಾಮಾಗಿ ಸಾಯಂಕಾಲವರೆಗೂ ರಿಟರ್ನ್ ಹಾಲು ಕುಡೀತದೆ.
ಹ್ಞೂ ಹ್ಞೂ
ಆಮೇಲೆ ಪ್ಯಾರಾಸಿಟಮಾಲ್ ಪೇನ್ ಕಿಲ್ಲರ್ ಏನೈತಿ ಸಣ್ಣ ಮಕ್ಕಳದೇ ಸಿರಪ್ ಸಿಗುತ್ತೆ ರೀ.
ಹ್ಞೂ
ಸೊ ಅದು ಒಂದು 3 ml ಹಾಕಿಬಿಟ್ರೆ ಆರಾಮಾಗಿರ್ತದೆ ಅದು. ಸಾಯಂಕಾಲ ಆ್ಯಸ್ ಯೂಶ್ವಲ್ ಮತ್ತು ಹೆಂಗಿರ್ಬೇಕು ಹಾಗೆ ಹಾಲು ಕುಡೀತದೆ.
ಹ್ಞೂ
ಅಲ್ಲಿ ಬಂದುಬಿಟ್ಟು ಜೀರೋ ಮೋರ್ಟಾಲಿಟಿ ಆಗ್ತದೆ.
ಹ್ಞೂ
ನನ್ನ ಹೆಸರು ಸಾಯಿನಾಥ್ ಶೇರ್ಖಾನೆ ಅಂತೇಳಿ,
ಹ್ಞೂ
ಬಿಜಾಪುರ ತಾಲೂಕು, ಡಿಸ್ಟಿಕ್ ಬಿಜಾಪುರ, ಕತಿಜಾಪುರ ಗ್ರಾಮದಲ್ಲಿ ನಮ್ಮದು ತೋಟ ಇದೆ. ತೋಟದಲ್ಲಿ ನಾನು ಇಂಟಿಗ್ರೇಟೆಡ್ ಫಾರ್ಮಿಂಗ್ ಮಾಡ್ತೀನಿ.
ಹ್ಞೂ
ಸೊ ನನ್ನ ಕ್ವಾಲಿಫಿಕೇಷನ್ ಬಂದುಬಿಟ್ಟು MBA.
ಹ್ಞೂ
ಅದ ನಂತರ ನಾನು ಟೈಮ್ಸ್ ಆಫ್ ಇಂಡಿಯಾಲ್ಲಿ ವರ್ಕ್ ಮಾಡ್ತಾಯಿದ್ದೆ 2 years ಬೆಂಗಳೂರಲ್ಲಿ.
ಹ್ಞೂ ಹ್ಞೂ
ಅದು ಬಿಟ್ಟು ಬಂದ ತಕ್ಷಣ ಇದು ನಮ್ಮ ತಂದೆಯವ್ರು ತೊಗೊಂಡಿರೋ ತೋಟ ಇದು. ಸೊ ಇದರಲ್ಲಿ ನಾನು ಇಂಟಿಗ್ರೇಟೆಡ್ ಫಾರ್ಮಿಂಗನ್ನು ಮಾಡ್ಲಿಕ್ತೀನಿ. ಇವಾಗ ಇಂಟಿಗ್ರೇಟೆಡ್ ಫಾರ್ಮಿಂಗ್ನಾಗ ಆಡು ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಈ ಥರ ಮಾಡಿಕೊಂಡು ವ್ಯವಸಾಯ ಮಾಡ್ತಾಯಿದ್ದೆ.
ಸರ್, ನೀವು ಇದಕ್ಕಿಂತ ಮುಂಚೆ ಮೊದಲು ಎಲ್ಲಿ ಕೆಲಸ ಮಾಡ್ತಿದ್ರಿ ಸರ್?
ಸರ್, ನಾನು ಟೈಮ್ಸ್ ಆಫ್ ಇಂಡಿಯಾಲ್ಲಿ ವರ್ಕ್ ಮಾಡ್ತಾಯಿದ್ದೆ ಆ್ಯಸ್ ಅಕೌಂಟ್ ಮ್ಯಾನೇಜರ್.
ಹ್ಞೂ ಹ್ಞೂ
ಅದು ಬಿಟ್ಟು ನಾನು ಕೃಷಿ ಮಾಡ್ಲಿಕ್ತೀನಿ. 2018ರಿಂದ ನಾನು ಕೃಷಿ ಸ್ಟಾರ್ಟ್ ಮಾಡಿದ್ದೆ.
ಹ್ಞೂ
ಇವಾಗ 8 ವರ್ಷ ಆಯ್ತು ನಾನು ಕೃಷಿ ಮಾಡ್ಲಿಕ್ಕೆ.
ಹ್ಞೂ
ಇವಾಗ ಈಗಾಗಲೇ ನಾನು ಒಂದು 3 ಅವಾರ್ಡನ್ನು ತೊಗೊಂಡಿದ್ದೆ.
ಹ್ಞೂ ಹ್ಞೂ ಸರ್, ಟೋಟಲ್ ಎಷ್ಟು ಎಕರೆ ಹೊಲ ಐತಿ ಸರ್ ನಿಮ್ದು ರೀ?
ಸೊ ಟೋಟಲ್ ಇದು ನಮ್ಮದು ಬಂದ್ಬಿಟ್ಟು 10 ಎಕರೆ ಜಮೀನು ಐತೆ.
ಹ್ಞೂ
ಇದರಲ್ಲಿ ಒಂದು 2.5 ಎಕರೆ ಕಬ್ಬು ಇದೆ, ಒಂದು 2 ಎಕರೆ ಮೇವು ಇದೆ ಆಡುಗಳಿಗೋಸ್ಕರ.
ಹ್ಞೂ
ಮಿಕ್ಕಿದನ್ನು ಮೇಜು, ತೊಗರಿ, ಈ ಥರ ಜೋಳ ಈ ಥರ ಬೆಳಿತೀವಿ.
ನೀವು ಈ ಮೇಕೆ ಸಾಕಾಣಿಕೆ ಮಾಡ್ಬೇಕೈತಂದ್ರೆ ಸರ್, ನಿಮ್ಗೆ ಹೆಂಗೆ ಸ್ಟಾರ್ಟ್ ಮಾಡ್ಬೇಕು ಅನ್ನೋದು ನಿಮ್ಗೆ ತಲ್ಯಾಗ ಬಂತು ರೀ?
ಸೊ ನಾನು ಜಾಬ್ ಬಿಟ್ಟು ಬಂದಾಗ ಸ್ಟಾರ್ಟಿಂಗ್ ಬಂದ ತಕ್ಷಣ ನನಗೆ ಅವಾಗ ಕೃಷಿ ಬಗ್ಗೆ ನಾಲೆಜ್ ಇರಲಿಲ್ಲ. ಬಟ್ ನಾನು ಯೂಟ್ಯೂಬಲ್ಲೆಲ್ಲ ನೋಡ್ತಾ ಇದ್ದೆ. ಆವಾಗ ನಾನು ಏನು ಮಾಡಿದೆ, ಫಸ್ಟ್ 2 ಎಕರೆ ನಾವು ಕಬ್ಬು ಹಚ್ಚಿದ್ವಿ. ಅದು ವರ್ಷದ ಆದಾಯ ಆಯಿತು. ಸೊ ವರ್ಷದ ಆದಾಯ ಆದ ತಕ್ಷಣ ಮಂತ್ಲಿ ಇನ್ಕಮ್ ಆಗ್ಬೇಕು, ಈ ಥರ ಏನು ಮಾಡ್ಬೇಕು ಅಂದಾಗ ನಾವು ಒಂದು 5 ಆಡಲಿಂದ ಸ್ಟಾರ್ಟ್ ಮಾಡಿದ್ವಿ. ಅದನ್ನೇ ಇವಾಗ ಬೆಳೆಸ್ಕೋತ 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 ಒಂದು 70ವರೆಗೂ ನಮ್ಮ ಹತ್ರ ಮದರ್ ಸ್ಟಾಕು ಮತ್ತು ಕಿಡ್ಸ್ ಇಟ್ಕೊಂಡು ಒಂದು 70ವರೆಗೂ ನಮ್ಮ ಹತ್ರ ಆಡುಗಳು ಇದಾವೆ ಸರ್.
ಈ ಶೆಡ್ ಮಾಡಿರಲ್ಲ ಸರ, ಏನು ಸ್ವಂತ ಖರ್ಚಿಂದ ಮಾಡ್ರೋ ಅಥವಾ ಏನು ಸಬ್ಸಿಡಿ ಲೋನ್ ಗೀನ್ ಹಿಂಗೆ ಹೆಂಗ್ರ ಮಾಡಿರಿ ಸರ್?
ಹ್ಞೂ. ಇದು ಸ್ವತಃ ಖರ್ಚು ಮಾಡ್ಕೊಂಡು ಮಾಡಿದ್ವಿ. ಬಟ್ ನಾವು ಈಗ ನೋಡ್ತಾ ಇರೋ ಶೆಡ್ ನೀವು ಇದು 80 ಫೀಟ್ ಶೆಡ್ ಇದೆ. ಬಟ್ ಇದು 80 ಫೀಟ್ ಶೆಡ್ ಇರಲಿಲ್ಲ.
ಹ್ಞೂ
ಇದು ಮಾಡ್ಬೇಕಾದ್ರೆ ನಮಗೆ 6 ವರ್ಷ ಟೈಮ್ ಹೋಗಿದೆ. ಅಂದರೆ year to year, year to year ಇದು 4 ಸರಿ ನಾನು ಶೆಡ್ ಮಾಡಿದ್ದೀನಿ.
ಹ್ಞೂ
20 ಫೀಟು, 20 ಫೀಟು, 20 ಫೀಟು ಯಾವ ಥರ ಪ್ರಾಫಿಟೇಬಲ್ ಆಗುತ್ತೋ ಆ ಥರ ನಾನು ಡೆವಲಪ್ ಮಾಡ್ಕೋತ ಮಾಡ್ಕೋತ ಮಾಡ್ಕೊತ ಬಂದಿದ್ದೇನೆ.
ಹ್ಞೂ ಶೆಡ್ ನಿರ್ಮಾಣ ಮಾಡ್ಬೇಕಂದ್ರೆ ಸರ, ಕೆಳಗಡೆ ಕೆಲವೊಬ್ಬರು ಈ ಶೀಟ್ ಹಾಕ್ತಾರೆ ಸರ್.
ಹ್ಞೂ
ಇನ್ನು ಕೆಲವೊಬ್ರು ನೀವು ಇದು ಹಾಕಿರಿ, ಏನೋ ಕಟ್ಟಿಗೆ ಹಾಕಿರಿ ಸರ್.
ಹ್ಞೂ
ಶೀಟಿಗೆ ಮತ್ತು ಕಟ್ಟಿಗೆಗೆ ಏನು ವ್ಯತ್ಯಾಸ ಅದ ರೀ?
ಸರ್, ಶೀಟಿಗೆ ನೀವು ಹೆವಿ ಎಕ್ಸ್ಪೆಂಡಿಚರ್ನ ಹಾಕ್ಬೇಕಾಗತ್ತೆ ರೀ.
ಹ್ಞೂ
ಬಟ್ ಕಟ್ಗೆಯಲ್ಲಿ ಅಷ್ಟೊಂದು ಹೆವಿ ಎಕ್ಸ್ಪೆಂಡಿಚರ್ ಇರಲ್ಲ. ಮತ್ತು ಈ ಬ್ಯಾಸ್ಗೆ ಟೈಮಲ್ಲಿ ಕಟ್ಗೆ ಇರೋದ್ರಿಂದ ಏನಾಗ ಯಾವತ್ತೂ ತಂಪಿರುತ್ತೆ ರೀ.
ಹ್ಞೂ ಹ್ಞೂ
ಶೀಟನ್ನು ಮ್ಯಾಲಿಂದನೂ ಪತ್ರ ಶೀಟ್ ಇರೋದ್ರಿಂದ ಹೀಟ್ ಆಗುತ್ತೆ. ಕೆಳಗಡೆ ಕೂತ್ಕೋ ತಕ್ಷಣ ಅದು ಹೀಟ್ ಆಗ್ಬೋದು ಅಂತ ನನಗೆ ಅನ್ಸ್ಕೊಂಡು ನಾನು ಪ್ಲಾಸ್ಟಿಕ್ ಶೀಟನ್ನೇ ಬಳಸಿಲ್ಲ.
ಹ್ಞೂ
ಸೊ ಇದು ರಫ್ ಆಗಿ ಇರ್ತದೆ ಯಾವತ್ತು ಶೀಟ ಕಟ್ಟಿಗೆನ. ಸೊ ಇದರಲ್ಲಿ ಜಾರೋದು ಅದು ಏನೋ ಈ ಥರ ಇರಲ್ಲ ಆಡುಗಳಿಗೆ.
ಹ್ಞೂ ಸರ್, ಈಗ ನಿಮ್ಮ ಶೆಡ್ಡಿನ ಸೈಜ್ ಎಷ್ಟು ಅಂತ ಹೇಳಿರಿ?
ನನ್ನ ಶೆಡ್ ಇವಾಗ ಪ್ರೆಸೆಂಟ್ ಇರೋದು, ಫಸ್ಟ್ ಮುಂಚಿತವಾಗಿರೋದು 30 by 20.
ಹ್ಞೂ
ಸೊ ಇವಾಗಿರೋದು 30 by 80.
35 80 ಅದ ರೀ.
ಹ್ಞೂ.
ಈಗ 35 80ಕ್ಕೆ ಈ ಶೀಟ್ ಆದರೆ ಎಷ್ಟು ಆಗ್ತದೆ ರೀ ಸರ್ ಖರ್ಚು? ಆಮೇಲೆ ಕಟ್ಟಿಗೆ ಹಾಕಬೇಕಾದ್ರೆ ಕೆಳಗಡೆ ಅದು ಎಷ್ಟು ಹಾಕದ್ರಿ?
30 by 40ಗೆ ನಾನು ಕೇಳಿದ ಪ್ರಕಾರ 500 ರುಪಿ ಒಂದು ಶೀಟ್ ಇದೆ ಸರ್. ಅದು 200 square foot, sorry, 2 square foot ಈ ಥರ ಬರುತ್ತದು.
ಹ್ಞೂ ಹ್ಞೂ 2 by 2 sir.
2 by 2 ಬರುತ್ತೆ ಶೀಟ್. ಅದು ಅರೌಂಡ್ ಒಂದು ಶೀಟಿಗೆ 500 ರುಪೀಸ್ ಐತ್ರಿ.
ಹ್ಞೂ ಹ್ಞೂ
ಈಗ 30 40 ಮಾಡ್ಬೇಕಂದ್ರೆ 1200 ಸ್ಕ್ವೇರ್ ಫುಟ್ ಆಯಿತು. ಅದಕ್ಕೆ ಇಲ್ಲಾಂದ್ರೆ 300 ಶೀಟನ್ನು ಹೋಗ್ತಾವೆ.
ಹ್ಞೂ ಹ್ಞೂ
500 ಇಂಟು 3 ಮಾಡಿದ್ರಂದ್ರೆ ನೀವು ಒಂದು 3 ಲಕ್ಷವರೆಗೂ ಖರ್ಚು ಬರ್ತದೆ. ಕಟ್ಗಿದಾದ್ರೆ ಒಂದು 20-30 ಸಾವಿರ ರೂಪಾಯಿ ಕಟ್ಗೆ ಆಗುತ್ತೆ.
ನೀವು ಮೇಕೆ ಸಾಕಾಣಿಕೆ ಸ್ಟಾರ್ಟ್ ಮಾಡಿರಲ್ಲ ಸರ್, ಎಲ್ಲಾದರೂ ಟ್ರೈನಿಂಗ್ ತೊಗೊಂಡ್ರು ಅಥವಾ ಎಲ್ಲಾದರೂ ನೋಡ್ಕೊಂಡು?
ಇಲ್ಲ ಸರ್, ಮುಂಚಿತವಾಗಿ ನಾನು ಯಾವುದೂ ಥರ ಟ್ರೈನಿಂಗ್ ತೊಗೊಂಡಿಲ್ಲ 8 ವರ್ಷದಿಂದ.
ಹ್ಞೂ ಹ್ಞೂ
ಬಟ್ ಇವಾಗ ಸಂಪೂರ್ಣ ನಾಲೆಜ್ ಐತಿ. ಯಾವುದೇ ನೀವು ಕ್ವಶನ್ ಕೇಳಿದ್ರು ನಾನು ಹೇಳಲಿಕ್ಕೆ ಹೇಳಬಲ್ಲೆ.
ಹ್ಞೂ ಹ್ಞೂ
ಮತ್ತು ಇವಾಗ ಸ್ಟಾರ್ಟಿಂಗ್ ನಾನು ಯಾವುದೂ ತೊಗೊಂಡಿಲ್ಲ. ಬಟ್ ಬರೀ ಯೂಟ್ಯೂಬಲ್ಲಿ ಅವು ಇವು ಎಲ್ಲ ನೋಡಿನೇ ಸ್ಟಾರ್ಟ್ ಮಾಡಿದೆ.
ಮೇಕೆಗಳಿಗೆ ಸರ್ ನೀವು ಆಯ್ಕೆ ಮಾಡ್ಕೋಬೇಕಾಗಿತ್ತು ಅಂದ್ರೆ ಹೆಂಗೆ ಆಯ್ಕೆ ಮಾಡ್ಕೋತೀರಿ? ಅದಕ್ಕೆ ಬರುವಂಥ ರೋಗಗಳು ಯಾವ್ಯಾವು ಸರ್?
ಸರ್, ಆ್ಯಕ್ಚುಲಿ ಬ್ರೀಡಿಂಗನ್ನು ಬಂದ ತಕ್ಷಣ ಬ್ರೀಡಿಂಗ್ ಸೆಟಪ್ ಆಗೋದೇ ಫಸ್ಟ್ ಚೂಸ್ ಮಾಡೋದೇ ಬ್ರೀಡಲ್ಲಿರುತ್ತೆ.
ಮತ್ತು ಹ್ಞೂ
ನಾವು ಯಾವುದೇ ಒಂಥರ ಮಾರ್ಕೆಟಾಗ ಹೋಗಿ ಯಾವುದೋ ಒಂದು ಪ್ರಾಣಿ ತೊಗೊಂಬಂದು ಸಾಕಿದ್ರೆ ಅದು ಆಗಲ್ಲ.
ಹ್ಞೂ
ಫಸ್ಟ್ ಚೂಸ್ ಮಾಡೋದೇ ಬ್ರೀಡು.
ಹ್ಞೂ
ಬ್ರೀಡ್ನ್ಯಾಗ ಎಷ್ಟು ನೀವು ಡೆವಲಪ್ ಮಾಡ್ತೀರಿ ಅಷ್ಟು ನೀವು ಆದಾಯನ ಕಾಣ್ತೀರಿ. ಅಥವಾ ನಾವು ಕೆಲಸವನ್ನು ಮಾಡೇಬೇಕು.
ಹ್ಞೂ
ಒಳ್ಳೆ ಬ್ರೀಡ್ ಇದ್ದರೂ ಮಾಡೇಬೇಕು, ಕೆಟ್ಟದಿದ್ದರೂ ಮಾಡೇಬೇಕು. ಸೊ ಅದಕ್ಕೋಸ್ಕರ ನಾವು ಫಸ್ಟ್ ಚೂಸ್ ಮಾಡೋದೇ ಒಳ್ಳೆ ಬ್ರೀಡನ್ನು. ನೀವು ಬ್ರೀಡಿಂಗನ್ನು ಮೇನ್ ಇರುತ್ತೆ, ಅದು ಚೂಸ್ ಮಾಡಿ ಒಳ್ಳೆ ತೊಗೊಂಬಂದ್ರಂದ್ರೆ ನಿಮಗೆ ನೀವು ಮಾಡಿದ್ದಕ್ಕೂ ನೀವು ದುಡ್ದಿದ್ದಕ್ಕೂ ಒಂದು ಫಲ ಸಿಗುತ್ತೆ.
ಹ್ಞೂ
ಸೊ ಅದಕ್ಕೆ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈಗ ನೀವು ಇದರಲ್ಲಿ ಎರಡು ಥರ ಇರುತ್ತೆ ಸರ್. ಒಂದು ಗ್ರೀಸಿಂಗ್ ಇರುತ್ತೆ, ಒಂದು ಸ್ಟಾಲ್ ಫೀಡಿಂಗ್ ಇರುತ್ತೆ. ಈಗ ಆಲ್ಮೋಸ್ಟ್ ಆಲ್ ನಾವೆಲ್ಲ ಇಂಟಿಗ್ರೇಟೆಡ್ ಫಾರ್ಮಿಂಗ್ ಅಂದ್ರೆ ಸ್ಟಾಲ್ ಫೀಡಿಂಗ್ ಹೊಳ್ಳಿಕ್ತೀವಿ.
ಹ್ಞೂ
ಸೊ ಸ್ಟಾಲ್ ಫೀಡಿಂಗ್ನಾಗ ಯಾವ ಸೆಟ್ ಆಗ್ತಾವೆ ಆ ಪ್ರಾಣಿಯನ್ನು ನಾವು ತರಬೇಕು.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ನಮ್ಮ ರೈತರಿಗೆ, ಹೊಸ ರೈತರಿಗೆ ಸ್ಟಾಲ್ ಫೀಡಿಂಗ್ ಅಂದ ತಕ್ಷಣ ಸ್ಟಾಲ್ ಫೀಡಿಂಗ್ನಾಗ ಯಾವ್ದು ಪ್ರಾಣಿಗಳು ಸೆಟ್ ಆಗ್ತಾವೆ ಅದನ್ನೇ ಗೊತ್ತಿಲ್ಲ.
ಹ್ಞೂ
ಈಗ ಏನೋ ಒಬ್ಬ ಹೈಟೆಕ್ ಶೆಡ್ ಮಾಡಿದಾನ, ಅದು ಮಾಡಿದಾರ, ಅದು ಎಷ್ಟು ವರ್ಷ ಹಿಂದ್ಗಡೆ ಮಾಡಿದ್ರೆ, ಎಷ್ಟು ಅದ್ರದ್ದು ಈ ಬ್ಯಾಕ್ಗ್ರೌಂಡ್ ಏನದ ಏನೂ ತಿಳ್ಕೊಳ್ಳಾರ್ದೆ ಒಮ್ಮೆನೇ 60 feet, 80 feet, 100 feet shed ಮಾಡ್ಲಿಕ್ಕೆ ಹೋಗ್ತಾರೆ.
ಹ್ಞೂ
ಅದು ಮಿಸ್ಮ್ಯಾನೇಜ್ಮೆಂಟ್ ಆಗ್ತದೆ, ಮ್ಯಾನೇಜ್ಮೆಂಟ್ ಮಾಡಲಿಕ್ಕೆ ಆಗಲ್ಲ ಅವ್ರಿಗೆ.
ಹ್ಞೂ
ಯಾಕಂದ್ರೆ ತೊಂದರೆ ಆಗ್ತದೆ ಭಾಳ. ಹೆವಿ ಇನ್ವೆಸ್ಟ್ಮೆಂಟ್ ಶೆಡ್ಡಿಗೆ ಮಾಡಿದ ತಕ್ಷಣ ಮುಂದೆ ಏನು ಮಾಡ್ತಾರೆ, ಮಾರ್ಕೆಟ್ನಾಗ ಹೋಗ್ಬಿಟ್ಟು ಎಲ್ಲೋ ಒಂದು 10,000ದ ಆಡ, ಒಂದು 8,000ದ ಆಡ ಈ ಥರ ಹಾಕೊಂಡು ತೊಗೊಂಬರ್ತಾರೆ.
ಹ್ಞೂ
ಸೊ ಅಲ್ಲಿ ಲಾಭ ಆಗಲ್ಲ ಸರ್ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಫಸ್ಟ್ ನಾನೇನು ಹೇಳ್ತೀನಿ, ಶೆಡ್ಡಿಗೆ ಅದೆಲ್ಲ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಿಂತ ಒಳ್ಳೆ ಕ್ವಾಲಿಟಿ ಇರುವಂಥ ಬ್ರೀಡ್ಗಳಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ತೊಗೊಂಬರ್ರಿ. ಅದರಿಂದ ಸೋರ್ಸ್ ಆಫ್ ಇನ್ಕಮ್ ತೊಗೊಂಬರ್ರಿ.
ಹ್ಞೂ.
ಅದ್ರದ್ದು ಸೋರ್ಸ್ ಆಫ್ ಇನ್ಕಮಿಂದ ನೀವು ಸ್ಟಾರ್ಟಪ್ಪನ್ನು ರನ್ ಮಾಡ್ಬೋದು. ಇದು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಆ ಮರಿ ಹಾಕಿದ ಮ್ಯಾಗ ರೀ ಹುಟ್ಟಿದ ದಿನದ ಹಿಡ್ಕೊಂಡು ಎಷ್ಟು ಲೀಟ್ರ್ ಇಂದ ಎಷ್ಟು ಲೀಟ್ರ್ ತನಕ ಹಾಲು ಕುಡಿಸ್ತೀರಿ ಸರ್? ಎಷ್ಟು ತಿಂಗಳ ತನಕ ಹಾಲು ಕುಡಿಸ್ತೀರಿ?
ಸರ್, ನಾವು ಹುಟ್ಟಿದ ದಿವಸನೇ ಸಪ್ರೇಟ್ ಮಾಡ್ತೀವಿ.
ಹ್ಞೂ
ಹುಟ್ಟಿದ ದಿವಸ ಅದು ಮ್ಯಾಕ್ಸಿಮಮ್ ಕುಡಿಯೋದೇ ಒಂದು ಪಾವು ಲೀಟ್ರ್ ಹಾಲು ಕುಡಿಯುತ್ತೆ ರೀ.
ಹ್ಞೂ
ಸೊ ಮುಂದೆ ಹೋಗಿ ಒಂದು 2 2-3 ಒಂದು ವಾರ ಬಿಡೋದು, ಅದಕ್ಕೆ ಒಂದು ಸ್ವಲ್ಪ ಮತ್ತೊಂದು 200 ml increase ಮಾಡೋದು, ಅಂದ್ರೆ 700 ml ಈ ಥರ ಕುಡಿಸೋದು.
ಹ್ಞೂ ಹ್ಞೂ ಹ್ಞೂ
ಈ ಥರ ಮಾಡ್ಕೊತ ಮಾಡ್ಕೊತ ಅರ್ಧ ಲೀಟ್ರ್ 500 ml ತನಕ ಬರೋದು ರೀ.
ಹ್ಞೂ.
250ಯಿಂದ 350, 350ಯಿಂದ 450 ಹೆಚ್ಚಿಗೆ ಮಾಡ್ಕೊತ ಹೋಗೋದು.
ಅಂದರೆ ವಾರಿಗೆ ಒಂದು ಸಲ ಒಂದೊಂದು.
ಒಂದು ತಿಂಗಳ ಮರಿ ಏನದಲ್ಲ ಹಾಫ್ ಲೀಟ್ರ್ ಕುಡಿಯುತ್ತೆ ರೀ.
ಹ್ಞೂ
ಸೊ ಇದೇ ಸರಿ ಸಮಾನ ಕಾನ್ಸ್ಟಂಟಾಗಿ ಇಟ್ಕೋತ ಹೋಗೋದು. ಬೆಳಗ್ಗೆ ಹಾಫ್ ಲೀಟ್ರ್, ಸಾಯಂಕಾಲ ಹಾಫ್ ಲೀಟ್ರ್ ಸರ್.
ಹ್ಞೂ
ಅದ್ರ ಜೊತೆಗೆ ಒಂದು ತಿಂಗಳ ನಂತರ ಏನಾಗತ್ತೆ ರೀ, 1-1.5 ತಿಂಗಳಿಗೆ ಒಂಚೂರು ಅದು ಹೊಟ್ಟಿಡೋದು, ಹೊಟ್ಟು ತಿನ್ಲಿಕ್ಕೆ ಟ್ರೈ ಮಾಡ್ತದೆ ರೀ.
ಹ್ಞೂ ಹ್ಞೂ
ಮೇವು ಕಟ್ಟೋದು, ಮೇವು ತಿನ್ಲಿಕ್ಕೆ ಟ್ರೈ ಮಾಡ್ತಿರ್ತದೆ. ಸೊ ಹಿಂಗೆ ಸ್ಟಾರ್ಟ್ ಮಾಡ್ದಾಗ ಮಾಡ್ದಾಗ ಅದು ಹಾಫ್ ಲೀಟ್ರ್ ಕಾನ್ಸ್ಟೆಂಟಾಗಿ ಇಡೋದು. 2 ತಿಂಗ್ಳಿಗೆ ಮರಿ ಬಂದಾಗ ಅದು ಏನೈತಿ ಒಂಚೂರು ನುಚ್ಚು ಮಾಡಿಡೋದು, ಶೇಂಗಾ ಹಿಂಡಿ ಇಡೋದು.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇದೇನೈತಿ, ಬಟ್ ಯಾವತ್ತೂ ನಾವು ಶೇಂಗಾ ಹಿಂಡಿ ನುಚ್ಚು ಇಡೋದಕ್ಕೂ ಹಾಲು ಕುಡಿಸೋದಕ್ಕೂ 4 ತಾಸು ವ್ಯತ್ಯಾಸ ಇರ್ಬೇಕು.
ಹ್ಞೂ
ಇಮಿಡಿಯೇಟಾಗಿ ಹಾಲು ಕುಡ್ಸಿದ ತಕ್ಷಣ ಶೇಂಗಾ ಹಿಂಡಿ ನುಚ್ಚು ಇಡಬಾರ್ದು.
ಹ್ಞೂ
ಡೈಜೆಷನ್ ಸಿಸ್ಟಮ್ ಅದಕ್ಕೆ ಇನ್ನೂ ಅಷ್ಟೊಂದು ಬೆಳೆದಿರಲ್ಲ, ಅದು ಡೈಜೆಸ್ಟ್ ಆಗಲ್ಲ.
ಹ್ಞೂ.
ಸೊ ಅದಕ್ಕೆ ನಾ ಯಾವುದೇ ಥರದ ಕಾನ್ಸಂಟ್ರೇಟ್ ಇಡೋದ್ರಿಂದ 4 ತಾಸು ವ್ಯತ್ಯಾಸ ಇರ್ಬೇಕು.